Hello everyone, welcome back to my vlog. ಇದು ನಿನ್ನೆ ದಿನದ್ದೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ನಾನು ಹೇಳಿದ್ದೆ ಅಲ್ವಾ, ನನ್ನ ಚಿಕ್ಕಮ್ಮನ ಮನೆಗೆ ಜಾತ್ರೆ ಇದೆ ಭೇರಿಯಾದಲ್ಲಿ ಅಂತ ಹೋಗಿದ್ದೀನಿ ಅಂತ. ಸೊ ಅದರದ್ದೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಪ್ರಿಪೇರ್ ಮಾಡಿದ್ದಾಯಿತು. ಜಾತ್ರೆ ನಿನ್ನೆ ಹೋಗಿದ್ದಿಲ್ಲ ಅಲ್ಲ ಹೊರಗಡೆಗೆ ಜಾತ್ರೆ ನೋಡೋಕ್ಕೆ. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಜಾತ್ರೆ ಅಂತ ಅಂದಮೇಲೆ, ಊರ ಹಬ್ಬ ಅಂತ ಅಂದಮೇಲೆ ಒಂದು ಸ್ವೀಟ್ ರೆಸಿಪಿ ಏನಾದರೂ ಮಾಡಲೇಬೇಕು. ಅಂಕಲ್ ಆಂಟಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ. ನೀನೇ ಮಾಡು ಜಾಮೂನು, ಹೋಗಲಿ ಎರಡು ಪ್ಯಾಕೆಟ್ ತರಿಸಿದ್ರು, ಜಾಸ್ತಿ ಮಾಡಿಬಿಡು ನೀನು ತೊಗೊಂಡೋಗುವಂತೆ ಅಂತ. ಸೊ ಎರಡು ಪ್ಯಾಕೆಟ್ಗೆ ಇಲ್ಲಿ ದೊಡ್ಡ ಗ್ಲಾಸ್ ಬರುತ್ತೆ ನೋಡಿ, ಅದರಲ್ಲಿ ನಾಲ್ಕು ಗ್ಲಾಸ್ ಅನ್ನೋ ರೀತಿಯಲ್ಲಿ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಪ್ಯಾಕೆಟ್ಗೆ ಟೂ ಹಂಡ್ರೆಡ್ ಗ್ರಾಮ್ಸ್ದು ಏನು ಒಂದು ಪ್ಯಾಕೆಟ್ ಇರುತ್ತೆ ನೋಡಿ ಜಾಮೂನ್ ಪ್ಯಾಕೆಟು, ಅದಕ್ಕೆ ದೊಡ್ಡ ಗ್ಲಾಸ್ನಲ್ಲಿ ಎರಡು ಲೋಟ ಆಗುವಷ್ಟು ಸಕ್ಕರೆ ಹಾಕಬೇಕು. ಸೊ ಇಲ್ಲಿ ಎರಡು ಪ್ಯಾಕೆಟ್ ತೊಗೊಂಡಿರೋದ್ರಿಂದ ನಾನು ನಾಲ್ಕು ಲೋಟ ಆಗುವಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಒಬ್ಬಟ್ಟೆಲ್ಲ ಜಾಸ್ತಿ ನನ್ನ ಮಗ ಎಲ್ಲ ಇಷ್ಟಪಡಲ್ಲ, ನಿನ್ನ ಮಗಂಗೆ ಏನು ಇಷ್ಟ ಅದನ್ನು ಮಾಡು ಅಂತ ಅಂದಿದ್ರು. ಅವನು ಜಾಮೂನ್ ಯಾವಾಗಲೂ ಕೇಳ್ತಾನೆ, ಜಾಮೂನ್ ಮಾಡಿದ್ಯಾ ಅಜ್ಜಿ ಅಂತ. ಸೊ ಹಾಗಾಗಿ ಜಾಮೂನೇ ಮಾಡಿಬಿಡು ಅಂತ ಅಂದಿದ್ರು. ಸೊ ನಮಗೂ ಎಲ್ಲರಿಗೂ ಇಷ್ಟ ಜಾಮೂನ್ ಅಂದರೆ, ಯಾರಿಗೂ ಇಷ್ಟ ಆಗೋದಿಲ್ಲ ಹೇಳಿ? ಈ ಗುಲಾಬ್ ಜಾಮೂನ್ ಇಷ್ಟಪಡದೇ ಇದ್ದವರೇ ಯಾರೂ ಇಲ್ಲ ಅಂತ ಅನಿಸುತ್ತೆ. ಇಲ್ಲಿ ಸಕ್ಕರೆ ಹಾಕಿದ್ದೀನಲ್ವ ನಾಲ್ಕು ಲೋಟ, ಒಂದು ಲೋಟಕ್ಕೆ ಎರಡು ಲೋಟ ಆಗೋ ರೀತಿಯಲ್ಲಿ ನೀರನ್ನು ಹಾಕಬೇಕು. ನಾಲ್ಕು ಲೋಟ ಸಕ್ಕರೆಗೆ ನಾನು ಎಂಟು ಲೋಟ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಯಾವತ್ತೂ ನಾವು ಸಕ್ಕರೆ ಎಷ್ಟು ತೊಗೊಂಡಿರ್ತೀವೋ ಅದ್ರ ಡಬಲ್ ಕ್ವಾಂಟಿಟಿ ನೀರನ್ನು ಹಾಕಿದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಜಾಮೂನು. ಇಲ್ಲಿ ಇವಾಗ ಜಾಮೂನ್ ಮಾಡಲಿಕ್ಕೆ ನಾನು ಸಕ್ಕರೆ ಪಾಕನೂ ಸ್ವಲ್ಪ ಬಿಸಿಗಿಡ್ತಾ ಇದ್ದೀನಿ, ಸಕ್ಕರೆ ಬಿಸಿಗಿಡ್ತಾ ಇದ್ದೀನಿ. ಇಲ್ಲಿ ಒಂದೆಳೆ ಪಾಕನೂ ಬೇಕಾಗಿಲ್ಲ, ಜಸ್ಟ್ ಅಂಟು ಪಾಕ ಬರೋವರೆಗೂ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಗಟ್ಟಿ ಆಯಿತು ಅಂದರೆ ಗುಲಾಬ್ ಜಾಮೂನ್ ನಾವು ಫ್ರೈ ಮಾಡಿ ಹಾಕಿದಾಗ ಅದು ಒಳಗಡೆ ಎಲ್ಲ ಪೂರ್ತಿ ಆ ಸಿರಪ್ನ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ. ತುಂಬ ತೆಳು ಆಗೋಯ್ತು, ನಾವು ಅಂಟು ಪಾಕನೂ ಸಹ ಮಾಡ್ಕೊಂಡಿಲ್ಲ ಅಂತ ಆದರೆ ಜಾಮೂನ್ ಏನಾಗುತ್ತೆ ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ಹೀಗೆ ಸೌಟಲ್ಲಿ ಎತ್ಕೊಂಡು ನೀವು ಸರ್ವ್ ಮಾಡಬೇಕಾದ್ರೆ ಮುರಿದೋಗ್ಬಿಡುತ್ತೆ, ಆ ರೀತಿ ಆಗುತ್ತೆ. ಸೊ ಪರ್ಫೆಕ್ಟ್ ಹದದಲ್ಲಿರಬೇಕು. ಮುಟ್ಟು ನೋಡಿದ್ರೆ ಸ್ವಲ್ಪ ಕರ್ಗಿದ ನಂತರ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷನಾದ್ರೂ ನಾವು ಚೆನ್ನಾಗಿ ಅದನ್ನು ಹೈ ಫ್ಲೇಮ್ನಲ್ಲಿ ಕುದಿಲಿಕ್ಕೆ ಬಿಟ್ಟರೆ ಅಂಟು ಪಾಕ ಥರ ಬರುತ್ತೆ. ಅಂದರೆ ಜಸ್ಟ್ ಕೈನಲ್ಲಿ ನಾವು ಎರಡು ಬೆರಳಿಂದ ಟಚ್ ಮಾಡಿ ನೋಡಿದಾಗ ಅದು ನಮಗೆ ಎಣ್ಣೆ ಎಣ್ಣೆ ಥರ ಅನ್ನಿಸ್ಬೇಕು ಅಷ್ಟೇ. ಯಾವುದೇ ರೀತಿ ಒಂದೆಳೆ ಅರ್ಧ ಎಳೆ ಯಾವುದೂ ಪಾಕ ಬೇಕಾಗಿಲ್ಲ ನಮಗೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಸಣ್ಣ ಸ್ಪೂನಲ್ಲಿ ನಾನು ಏಲಕ್ಕಿ ಪುಡಿನ ಸಹ ಹಾಕಿ ಸಕ್ಕರೆ ಪಾಕನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿಲಿಕ್ಕೆ ಟೈಮ್ ಬೇಕಾಗುತ್ತೆ ಅಲ್ವಾ. ಒಂದು ಸಕ್ಕರೆ ಕರಗಿದ ನಂತರ ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೇ ಕುದಿಸ್ಬಿಟ್ರೆ ಆಯಿತು, ಅದು ಕರೆಕ್ಟಾಗಿ ಅದಕ್ಕೆ ಬಂದುಬಿಡುತ್ತೆ. ಅಷ್ಟರಲ್ಲಿ ಈ ಕಡೆ ಜಾಮೂನ್ ಸಹ ಕಲಸಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎರಡು ಪ್ಯಾಕೆಟ್ ಏನು ಜಾಮೂನ್ ಪ್ಯಾಕೆಟ್ ತಂದಿರ್ತಿದ್ರಲ್ಲ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ತಾಯಿದ್ದೀನಿ. ಕೆಲವರು ಅದನ್ನೆಲ್ಲ ಜರಡಿಸ್ಕೊಂಡು ಅಂದರೆ ಜರಡಿ ಹಿಡಿದು ಹಾಕ್ತಾರೆ ಗಂಟಾಗಬಾರ್ದು ಅಂತ. ಬಟ್ ನಾನೇನು ಆ ರೀತಿ ಹಾಕಲ್ಲ, ಯಾವುದೇ ರೀತಿ ಮಾಡಿದ್ರೂ ಗಂಟೇನಾಗಲ್ಲ, ಇದು ಚೆನ್ನಾಗಿ ಬರುತ್ತೆ ಪರ್ಫೆಕ್ಟಾಗಿ.
ಇವಾಗ ನಾನು ಹಾಲನ್ನು ಹಾಕಿ ಜಾಮೂನ್ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಕೆಲವ್ರು ಹೇಳ್ತಾರೆ ಹಾಲು ಹಾಕಿದ್ರೆ ಬೇಗ ಹಾಳಾಗ್ಬಿಡುತ್ತೆ, ನೀವು ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಆ ರೀತಿ ಎಲ್ಲ ಏನೂ ಇಲ್ಲ. ಹಾಲು ಹಾಕಿ ಮಾಡಿದ್ರೂ ಸಹ ಇದನ್ನು ನಾವು ಚೆನ್ನಾಗಿ ಡೀಪ್ ಫ್ರೈ ಮಾಡಿರ್ತೀವಲ್ವ, ಸೊ ಅದು ಹಾಲಿನದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ ಅದರಲ್ಲಿ. ಸೊ ಎಷ್ಟೇ ದಿನ ಇಟ್ರೂ ಚೆನ್ನಾಗಿರುತ್ತೆ. ನಾವಂತೂ ಒಂದು ಮೂರು ನಾಲ್ಕು ದಿನ ಇಟ್ಕೊಂಡಿರ್ತೀವಿ, ಜಾಸ್ತಿ ಕ್ವಾಂಟಿಟಿನಲ್ಲಿ ಏನಾದರೂ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಏನೂ ಕೆಟ್ಟೋಗೋದಿಲ್ಲ ಇದು. ಹಾಗೆಯೇ ಜಾಮೂನ್ ಮಾಡಬೇಕಾದ್ರೆ ಹಿಟ್ಟನ್ನು ನೋಡಿ ಈ ರೀತಿ ಸ್ವಲ್ಪ ತೆಳುವಾಗೇ ಕಲಿಸ್ಬೇಕು. ಕಲಿಸ್ಬೇಕಾದ್ರೆ ಚಪಾತಿ ಹಿಟ್ಟು ಪೂರಿ ಹಿಟ್ಟಿನ ಥರ ನಾದ್ಲಿಕ್ಕೆ ಹೋಗಬಾರ್ದು, ಜಸ್ಟ್ ಬೆರಳುಗಳ ಸಹಾಯದಿಂದ ಅದೊಂದು ಸ್ವಲ್ಪ ಕಲಿಸ್ಕೊಂಡ್ರೆ ಆಯಿತು. ಕಲಸಿದ ಹಿಟ್ಟನ್ನು ಒಂದು ಐದರಿಂದ ಏಳು ನಿಮಿಷ ಸ್ವಲ್ಪ ಅದು ಅರಳೋವರೆಗೂ ಚೆನ್ನಾಗಿ ಬಿಡಬೇಕು. ಸ್ವಲ್ಪ ಅರಳ್ಕೊಂಡು ನಾವು ಈಸ್ಟೆಲ್ಲ ಹಾಕಿದಾಗ ಬ್ರೆಡ್ ಬನ್ಸ್ಗೆಲ್ಲ ಮಾಡ್ಬೇಕಾದ್ರೆ ಯಾವ ರೀತಿ ಅರಳಿರುತ್ತೆ ನೋಡಿ, ಆ ರೀತಿ ಆಗಿರುತ್ತೆ. ಒಂದು ಏಳು ನಿಮಿಷ ಆದ ನಂತರ ಕೈಗೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನನ್ನಾದರೂ ಈ ರೀತಿ ಗ್ರೀಸ್ ಮಾಡಿಕೊಂಡು ನಿಮಗೆ ಯಾವ ಸೈಜ್ನಲ್ಲಿ ಜಾಮೂನ್ ಬೇಕೋ ಆ ಸೈಜ್ನಲ್ಲಿ ನಾನು ಇಲ್ಲಿ ಫಸ್ಟ್ ಡಿವೈಡ್ ಮಾಡಿ ಇಟ್ಕೋತಾ ಇದ್ದೀನಿ. ಫಸ್ಟೇ ಉಂಡೆ ಕಟ್ಟಿ ಇಡ್ತಾ ಇಲ್ಲ ನಾನು, ಏಕೆಂದರೆ ಕೈಗೆಲ್ಲ ಸ್ವಲ್ಪ ಅಂಟುತ್ತೆ. ಕೈಗೇನಾದರೂ ಅಂಟ್ಬಿಟ್ರೆ ಉಂಡೆ ಕರೆಕ್ಟಾಗಿ ಬರಲ್ಲ, ಕ್ರ್ಯಾಕ್ಸ್ ಏನೂ ಬರಬಾರ್ದು ಜಾಮೂನ್ ಹಿಟ್ಟಿನಲ್ಲಿ. ಹಾಗಾಗಿ ಫಸ್ಟ್ ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಡಿವೈಡ್ ಮಾಡಿ ಇಟ್ಕೊಬಿಟ್ರೆ ಒಟ್ಟಿಗೆ ಆಮೇಲೆ ಉಂಡೆ ಕಟ್ಟಿ ಇಟ್ಕೋಬೋದು, ನೈಸಾಗಿ ರೌಂಡಾಗಿ ಬರುತ್ತೆ ಆವಾಗ. ನೋಡಿ ಜಾಮೂನ್ ಹಿಟ್ಟು ಎಷ್ಟು ಚೆನ್ನಾಗಿ ಅರಳ್ಕೊಂಡು ರೆಡಿಯಾಗಿದೆ ಅಂತ. ನಾನು ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲೇ ಜಾಮೂನ್ಗಳನ್ನ ಇಲ್ಲಿ ಮಾಡ್ತಾಯಿದ್ದೀನಿ, ತುಂಬ ಸಣ್ಣದು ಅಲ್ಲ, ತುಂಬ ಅಗ್ಗಗ್ಲವಾಗೂ ಇಲ್ಲ, ಮೀಡಿಯಮ್ ಸೈಜ್. ನೋಡಿ ಈ ರೀತಿ ಎಲ್ಲ ಡಿವೈಡ್ ಮಾಡಿ ಇಟ್ಕೊಂಡ ನಂತರ ಕೈಗೆ ಇನ್ನೊಂದು ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನಾದರೂ ಈ ರೀತಿ ಗ್ರೀಸ್ ಮಾಡಿಕೊಂಡು ಒಂದು ಸ್ವಲ್ಪನೂ ಎಲ್ಲೂ ಕ್ರ್ಯಾಕ್ಸ್ ಇಲ್ಲದೆ ಇರೋ ರೀತಿ ಈ ರೀತಿ ಉಂಡೆ ಕಟ್ಟಿಟ್ಕೋಬೇಕು. ಜಾಮೂನ್ನ ಈ ರೀತಿ ಉಂಡೆ ಕಟ್ಟಿಟ್ಕೊಂಡಾದ ನಂತರ ಒಂದು ತೇವದ ಬಟ್ಟೆಯಿಂದ ಅದನ್ನು ಮುಚ್ಚಿಟ್ಬಿಡಿ. ಅದು ಒಣಗಿದ್ರೆ ಮತ್ತೆ ಅದು ಎಣ್ಣೆಗೆ ಹಾಕಿ ಫ್ರೈ ಮಾಡಿದಾಗ ಕ್ರ್ಯಾಕ್ಸ್ ಬಂದುಬಿಡುತ್ತೆ. ನಾನು ಹಾಗೇ ಮುಚ್ಚಿ ಇಟ್ಟಿದ್ದೆ, ಏಕೆಂದರೆ ಸ್ವಲ್ಪ ತಿಂಡಿ ಎಲ್ಲ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ರು, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಈ ಕಡೆ ಆಂಟಿ ಬೆಳಗ್ಗೆ ತಿಂಡಿಗೆ ದೋಸೆ, ಪಲ್ಯ, ಚಟ್ನಿ ಎಲ್ಲ ಪ್ರಿಪೇರ್ ಮಾಡಿದರು. ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಜಾಮೂನೆಲ್ಲ ಫ್ರೈ ಮಾಡಿಟ್ಬಿಟ್ರೆ ಮಧ್ಯಾಹ್ನದಷ್ಟರಲ್ಲಿ ಚೆನ್ನಾಗಿ ಅರಳ್ಕೊಂಡಿರುತ್ತೆ ಅಂತ ಫಸ್ಟ್ ಇಲ್ಲಿ ಜಾಮೂನ್ ಫ್ರೈ ಮಾಡ್ತಾಯಿದ್ದೀನಿ. ಮೀಡಿಯಮ್ ಆಗಿ ಕಾದಿರಬೇಕು ಎಣ್ಣೆ, ತುಂಬ ಚೆನ್ನಾಗಿ ಫೋ ಏನು ಹೈ ಫ್ಲೇಮಲ್ಲಿ ಕಾ ಕಾಯಿಸ್ಬಿಟ್ರೆ ನೀವು ಮೇಲ್ಗಡೆ ಬೇಗ ಬಣ್ಣ ಬಂದ್ಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ. ಸೊ ನೋಡಿ ಇಲ್ಲಿ ಫ್ಲೇಮ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡು ಈ ರೀತಿ ಪೂರ್ತಿ ಸ್ವಲ್ಪ ಡಾರ್ಕ್ ಬ್ರೌನ್ ಬರೋ ಹಾಗೇ ಫ್ರೈ ಮಾಡಿಟ್ಕೊಳ್ಳಿ. ಏಕೆಂದರೆ ಇದು ನಾ ಕಲರ್ ಬಂದಿದೆ ಅಂತ ತೆಗೆದುಬಿಟ್ರೆ ನೀವು ಸುಗ ಶುಗರ್ ಸಿರಪ್ ಒಳಗೆ ಹಾಕದಿದ್ದ ಹಾಗೆಯೇ ಅದು ಸ್ವಲ್ಪ ಲೈಟ್ ಕಲರ್ ಆಗುತ್ತೆ. ಸೊ ಡಾರ್ಕಾಗಿ ತೆಗೆದ್ರೆ ನಾವು ಕರೆಕ್ಟಾಗಿ ಬ್ರೌನ್ ಕಲರಾಗಿ ಯಾವ ರೀತಿ ತೋರಿಸ್ತಾರೆ ನೋಡಿ ಈ ಅಡ್ವರ್ಟೈಸ್ಗಳಲ್ಲೆಲ್ಲ, ಆ ರೀತಿಯೇ ಬಂದಿರುತ್ತೆ ಟೆಕ್ಸ್ಚರು. ಒಂದು ಸಲಿಗೆ ಒಂದು ಏಳರಿಂದ ಎಂಟು ಗುಲಾಬ್ ಜಾಮೂನ್ಗಳನ್ನ ಫ್ರೈ ಮಾಡಿ ನಾನು ಬೆಚ್ಚಗಿರೋ ಅಂಥ ಶುಗರ್ ಸಿರಪ್ಗೆ ಹಾಕಿ ಡಿಪ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಟೂ ಅವರ್ಸ್ ಬಿಟ್ಬಿಟ್ರೆ ಆಯಿತು, ತುಂಬಾ ಚೆನ್ನಾಗಿ ಸಾಫ್ಟಾಗಿರುವಂಥ ಗುಲಾಬ್ ಜಾಮೂನ್ ರೆಡಿ ಆಗಿಬಿಟ್ಟಿರುತ್ತೆ. ಫಸ್ಟ್ ಹಾಕಿದ್ದೆಲ್ಲ ಗುಲಾಬ್ ಜಾಮೂನ್ ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಂಡು ಡಬಲ್ ಸೈಜ್ ಆಗಿದೆ ಆಲ್ರೆಡಿ.
ಸೊ ಇವಾಗ ಗುಲಾಬ್ ಜಾಮೂನ್ ರೆಡಿ ಆಯಿತು, ಮುಚ್ಚಿಡ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಆಗ್ತಿದ್ದ ಹಾಗೆಯೇ ನನಗೂ ತುಂಬ ಹೊಟ್ಟೆ ಹಸ್ತಿತ್ತು. ಬೆಳಗ್ಗೆ ಒಂದು ಲೋಟ ಕಾಫಿ ಕುಡಿದಿದ್ದಷ್ಟು ಅಷ್ಟೇ. ಸೊ ಆಂಟಿ ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಟ್ರು. ದೋಸೆ, ಪಲ್ಯ, ಚಟ್ನಿ ಎಲ್ಲನೂ ತಿನ್ಕೊಂಡು ಸ್ವಲ್ಪ ಹೊತ್ತು ಮಧ್ಯಾಹ್ನಕ್ಕೆ ಅಡುಗೆನೂ ಪ್ರಿಪೇರ್ ಮಾಡಬೇಕಲ್ವ. ಆಂಟಿ ಎಲ್ಲ ಹೆಚ್ಚಿಟ್ಟಿದ್ರು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಬೇಕು ಅಂತ. ಸೊ ನಾನೇ ಎಲ್ಲ ಮೊಳಕೆ ಹುರುಳಿಕಾಳು ಸಾರನ್ನು ಸಹ ರೆಡಿ ಮಾಡಿಕೊಟ್ಟೆ ಅವರಿಗೆ. ಸಾಂಬಾರು, ಅನ್ನ ಎಲ್ಲ ಪ್ರಿಪೇರ್ ಮಾಡಿ ನಾವು ರೆಡಿಯಾಗಿ ಜಾತ್ರೆ ನೋಡಲಿಕ್ಕೆ ಅಂತ ಹೊರಟ್ವಿ. ಒಂದು ಗಂಟೆ ಒಂದೂವರೆ ಆಗೋಗಿತ್ತು ನಾವು ಹೊರಡೋ ಅಷ್ಟರಲ್ಲಿ. ತುಂಬ ಬಿಸಿಲು. ಪ್ರದೀಪ್ ಅದೇ ಅಂತ ಇದ್ರು, ಈ ಬಿಸಿಲಲ್ಲಿ ಯಾರಾದರೂ ಜಾತ್ರೆ ನೋಡೋಕೆ ಹೋಗ್ತಾರಪ್ಪ, ಸಂಜೆ ಹೋಗಬೇಕು ಇಲ್ಲ ಬೆಳಗ್ಗೆ ಬೆಳಗ್ಗೆ ಹೋಗಬೇಕು, ನೀವೆಲ್ಲ ಕೆಲಸ ಮಾಡಿ ರೆಡಿ ಮಾಡಿ ಇವಾಗ ಹೋಗ್ತಾ ಇದ್ದೀರಲ್ಲ ಅಂತ. ಎಷ್ಟು ಬಿಸಿಲಿತ್ತು ಅಂದರೆ ಯಪ್ಪ, ವಿತೌಟ್ ಛತ್ರಿ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಫಸ್ಟ್ ಜಾತ್ರೆ ನೋಡೋದಕ್ಕಿಂತ ಮುಂಚೆ ದೇವ್ರ ದರ್ಶನ ಮಾಡ್ಕೊಬಿಡೋಣ ಅಂತ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಭೇರಿಯಾದಲ್ಲಿ ದೊಡ್ಡಮ್ಮ ತಾಯಿ ಕರಿಯಮ್ಮ ತಾಯಿ ದೇವಸ್ಥಾನ ಇರೋದು. ಸೊ ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮಂಗಳಾರತಿ, ಏನು ದೇವ್ರ ಪ್ರಸಾದ ಎಲ್ಲ ತೊಗೊಂಡು ಬಂದು ಆನಂತರ ನಾವು ಜಾತ್ರೆನ ಒಂದು ರೌಂಡ್ ಬಿಸಿಲಲ್ಲೇ ಸುತ್ತೋಡಿದ್ವಿ. ಹಿತೈಷ್ದು ಒಂದಿಷ್ಟು ಉದ್ದ ಆರ್ಡರ್ ಇತ್ತು, ನನಗೆ ಪಿ ಪಿ ಬೇಕು, ಅದು ಬೇಕು, ಬಿಲ್ಲು ಬಾಣ ಬೇಕು ಅಂತೆಲ್ಲ. ಅದೆಲ್ಲ ಅವರಪ್ಪ ಅಲ್ಲಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಒಂದೊಂದು ಅಂಗಡೀಲಿ ಒಂದೊಂದು ಅಂತ ತೆಗೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಜಾತ್ರೆ ಮುಗಿಸ್ಕೊಂಡು ನಾವೇನು ಮತ್ತೆ ಮನೆಗೆ ಹೋಗಲಿಲ್ಲ, ಹಾಗಿಂದ ಹಾಗೆಯೇ ಹಾಸನ್ಗೆ ಬಂದುಬಿಟ್ವಿ. ಊಟ ಎಲ್ಲ ಮಾಡ್ಕೊಂಡಿದ್ವಿ ಫಸ್ಟೇ, ಊಟ ಎಲ್ಲ ಮಾಡ್ಕೊಂಡೇ ಜಾತ್ರೆಗೆ ಹೋಗಿದ್ದು ನಾವು. ಈ ರೀತಿ ಎಲ್ಲ ಐಟಮ್ಸು ಇಲ್ಲೇನಷ್ಟು ಕ್ವಾಲಿಟಿ ಇರಲ್ಲ. ಸೊ ಹಾಗಾಗಿ ನಾನು ಈ ಕಿಚನ್ ಐಟಮ್ಸ್ ಎಲ್ಲ ಏನೂ ತೊಗೊಳ್ಳಿಲ್ಲ, ಬರೀ ಹಿತೈಷ್ ಮಾತ್ರ ಆಟ ಸಾಮಾನು ತೊಗೊಂಡ. ಆ್ಯಂಡ್ ಜಾತ್ರೆ ಅಂತ ಅಂದಮೇಲೆ ಪುರಿ ಖಾರ ತೊಗೊಳ್ದೆ ಯಾರೂ ಬರಲ್ಲ ಅಂತ ಅನಿಸುತ್ತೆ. ಇದಂತೂ ಎಲ್ಲರ ಫೇವ್ರೇಟು. ಪುರಿ ಖಾರ ಇದ್ದರೆ ಸಾಕು, ಎಷ್ಟು ತಿಂದರೂ ಸಾಲಲ್ಲ. ಹಾಗೆ ಹಾಸನ್ಗೂ ಸಹ ಬಂದಾಯಿತು. ಅರೌಂಡ್ ಸಿಕ್ಸ್ ಸಿಕ್ಸ್ ಟೆನ್ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಸಂಜೆ ಆಗ್ತಿದ್ದ ಹಾಗೆಯೇ ಒಂದು ಲೋಟ ಕಾಫಿ ಟೀ ಎಲ್ಲ ಕುಡಿದು ನಾನು ಹಿತೈಷ್ ಇಲ್ಲಿ ಸಂಜೆ ವ್ಯೂನ ಪುರಿ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ರಾತ್ರಿ ಊಟಕ್ಕೆ ಏನೂ ಮಾಡೋ ಹಾಗಿರಲಿಲ್ಲ. ಅಲ್ಲಿಂದನೇ ಆಂಟಿ ಒಂದು ಬಾಕ್ಸ್ನಲ್ಲಿ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ರು, ನೀವು ಹೋಗೋ ಅಷ್ಟರಲ್ಲೇ ಸುಸ್ತಾಗಿರ್ತೀಯ, ಮತ್ತೆ ಹೋಗಿ ಏನು ಮಾಡ್ಕೋಬೇಡ ಅಂತ. ಸೊ ಅದೇ ಸಾಂಬಾರನ್ನ ಇಲ್ಲಿ ಬಿಸಿ ಮಾಡಿ ಅನ್ನಕ್ಕೆಲ್ಲ ಇಟ್ಟು ನಾನು ರೆಡಿ ಮಾಡಿದ್ದೀನಿ. ಆಲ್ರೆಡಿ ಡಿನ್ನರ್ ಟೈಮ್ ಆಗಿತ್ತು. ಸುಸ್ತಾಗಿರುತ್ತಲ್ವ ನಮಗೂ ಎಲ್ಲ, ಬೇಗ ಬೇಗ ಊಟ ಮಾಡಿ ಮಲ್ಕೊಬಿಡೋಣ ಅಂತ ಅಂದ್ಬಿಟ್ಟು ಬೇಗನೆ ಎಂಟು ಗಂಟೆಗೇ ಊಟ ಮಾಡ್ಕೊಬಿಟ್ವಿ ನಾವು. ಬೆಳಗ್ಗೆಯಿಂದ ಮಲಗಿತ್ತಿಲ್ಲ, ಜಾಸ್ತಿ ಟ್ರಾವೆಲ್ ಸಹ ಮಾಡಿದ್ವಿ ಅಲ್ವಾ. ಹಿತೈಷ್ಗಂತೂ ತುಂಬಾ ಒಂಥರ ಸ್ಟ್ರೈನ್ ಆದಂಗಾಗಿತ್ತು. ಸೊ ಅವನು ಊಟ ಬೇಡ ಅಂತಲೇ ಅಂತಿದ್ದ, ಹಾಗೆ ಮಲ್ಕೋತೀನಿ ಅಂತ. ನಾನು ಹಾಗೆ ಮಲ್ಕೋಬೇಡ ಖಾಲಿ ಹೊಟ್ಟೆಲಿ ಅಂತ ಸ್ವಲ್ಪನಾದರೂ ಊಟ ಮಾಡಿಸ್ತೀನಿ ಅಂತ ನಾನಿಲ್ಲಿ ಊಟ ಮಾಡಿಸ್ತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ ನನಗೆ, ಕೆಲವೊಮ್ಮೆ ಅವನು ಮೊಬೈಲ್ ನೋಡ್ತಾ ತಿಂತಿದ್ದಾಗ ಅಥವಾ ನಾನು ತಿನ್ನಿಸ್ತಾ ಇದ್ದಾಗ ತುಂಬ ಪ್ಯಾಂಪರ್ ಮಾಡ್ತೀರಾ ನೀವು ಮಗನ್ನ ಅಂತ. ಹಾಗೆಲ್ಲ ಏನಿಲ್ಲ, ಕಂಡೀಷನ್ ನೋಡಿಕೊಂಡು ನಾವು ಮುದ್ದು ಮಾಡ್ತೀವಿ ಅಷ್ಟೇ. ತೀರಾ ಮುದ್ದು ಮಾಡ್ತೀವಿ ಅಂತಲೂ ಇಲ್ಲ, ತೀರಾ ಹೊಡಿತೀವಿ ಅಂತಲೂ ಇಲ್ಲ. ಹೊಡೆಯೋ ಟೈಮ್ನಲ್ಲಿ ಹೊಡಿತೀವಿ, ಮುದ್ದು ಮಾಡೋ ಟೈಮ್ನಲ್ಲಿ ಮುದ್ದು ಮಾಡ್ತೀವಿ, ಎರಡೂ ಇರಲೇಬೇಕು. ಹಾಗೆ ಬೆಳೆಸ್ಬೇಕಲ್ವ ಮಕ್ಕಳನ್ನ.
ಇವತ್ತಿನ ವಿಡಿಯೋ ಹೇಗನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.